ರಗಡ್ ಸಲ ಹೇಳಿದೇವ್ರಿ ನಾವು, ಹೊಟ್ಟೆ ಪಾಲಿಗೆ ಇಲ್ಲಿ ಮುದುಕ್ಯಾರಾಗಿ ಇಲ್ಲಿ ಕುಡ್ತೇವ್ರಿ, ಈ ನಮ್ನಿ ವಾಸ ಬರತೈತಿ.
ಹ್ಞೂ
ಕಸಾರ್ಕ್ ಬಂದು ಮನ್ಯಾಗ ಹೋಗಿ ರೋಗ ಆಗಿ ಬಿದ್ರ ನಾವು ಹೊಟ್ಟಿಗೆ ಏನು ತಿನ್ನು ಬಿದ್ರ ಮಾಡ್ರಿ ಅಂದ್ರೆ ಒಟ್ಟ ಯಾರು ಮಾಡಾಕ್ತಾ ಇರ್ಲಿಲ್ಲ. ಇದಕ್ಕೆ ಐವತ್ತು ಐವತ್ತು ರೂಪಾಯಿ ಕೊಡ್ತೇವ.
ಹುಕ್ಕೇರಿ ಪಟ್ಟಣದ ಹೃದಯ ಭಾಗದ ಲಂಡೂರಿ ಕೊಳಚೆ ಪ್ರದೇಶ ದಿಕ್ಕು ದಶೆ ಇಲ್ಲದೆ ದಿನನಿತ್ಯ ತರಕಾರಿ ವ್ಯಾಪಾರಸ್ಥರ ಪರದಾಟ, ಅಧಿಕಾರಿಗಳಿಗೆ ಹಿಡಿಶಾಪ. ಈ ಸುತ್ತಮುತ್ತ ಪ್ರದೇಶ ಮನೆಗಳು ವ್ಯಾಪಾರಸ್ಥರು ದಿನನಿತ್ಯ ಮೂಗಿಗೆ ಬಟ್ಟೆ ಕಟ್ಟಿಕೊಂಡು ವ್ಯಾಪಾರ ಮಾಡುವಂತ ಪರಿಸ್ಥಿತಿ ಇದೆ. ಅದರಲ್ಲೂ ಈಗ ಡೆಂಗ್ಯೂ ಅಂತ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುವಂತ ಪರಿಸ್ಥಿತಿ ಇದ್ದರೂ ಕಣ್ಮುಚ್ಚಿ ಕುಳಿತ ಆಡಳಿತ ಇಲಾಖೆ.
ಹುಕ್ಕೇರಿ ಪಟ್ಟಣದಲ್ಲಿ ಲಂಡೂರಿ ನಾಲ ಆರು ವರ್ಷದಿಂದ ಈ ಒಂದು ಕಟ್ಟಡ ಕಟ್ಟಿದ್ರು ಕೂಡ ಈ ಒಂದು ಪ್ರತಿ ವರ್ಷ ಹನ್ನೆರಡು ತಿಂಗಳಲ್ಲಿ ಈ ಕೊಳಚೆ ಇಲ್ಲಿ ಗೊಬ್ಬಂತ ನಾರ್ತಾ ಇದೆ. ಪ್ರತಿ ಸೋಮವಾರ ಇಲ್ಲಿ ಸಂತೆ ನಡೀತಾ ಇದ್ರು ಎಲ್ಲರೂ ಮೂಗು ಮುಚ್ಕೊಂಡೇನೆ ಇಲ್ಲಿ ಸಂತಿ ಮಾಡ್ಬೇಕಾಗತ್ತೆ. ವ್ಯಾಪಾರಸ್ಥರು ಕೂಡ ಸಂಜೆ ತನಕ ಇಲ್ಲಿ ಸೊಳ್ಳೆ, ಕೊಳಚೆ ವಾಸ, ಗೊಬ್ಬು ವಾಸದಿಂದ ದಿನನಿತ್ಯ ಪರದಾಡುವಂತ ಪರಿಸ್ಥಿತಿ ಇಲ್ಲಿ ನಾವು ನೋಡ್ತಾ ಇರೋದು. ಸಂಬಂಧಪಟ್ಟ ಅಧಿಕಾರಿಗಳು ನೋಡು ನೋಡ್ತಾ ಇದ್ರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅದರಲ್ಲೂ ಈ ಪುರಸಭೆಯವರು ಏನ್ ಮಾಡ್ತಾ ಇದ್ದಾರೆ? ಜನರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರ?
ಇಲ್ಲಿ ವ್ಯಾಪಾರ ಮಾಡ್ತೇವ್ರಿ.
ಹಾಂ
ಸ್ವಚ್ಛ ಮಾಡಂದ್ರ ಪಂಚಾಯತಿ ಅವ್ರು ಮಾಡೋದಿಲ್ಲ.
ಹಾಂ
ಮತ್ತೆ ಎಲ್ಲಿ ಹೋಗಂತಾರು, ಎಲ್ಲಿ ಹೋಗೋದ್ರಿ? ಇದ ಸಂತೆ ಕಾಯಮ.
ಹಾಂ
ಮತ್ತ ಅವ್ರು ಏನ್ ಹೇಳ್ರಿ ಕೇಳೋದಿಲ್ಲ ಅವ್ರ. ಎಟ್ ಇದ್ ಮಾಡೋದ್ರಿ ಅವ್ರ? ಹೊಟ್ಟಿ ಪಾಲ್ಗಾಗಿ ಮಾಡ್ತೇವ್ರಿ, ಇಲ್ಲಿ ಕುಂಡ್ತೇವ್ ಜೀವನ ನಡ್ಸಕ್ಕಾಗಿ. ಮತ್ ಇವ್ರು ಮಾಡೋದಿಲ್ಲ, ನಾವ್ ಏನ್ ಮಾಡೋಣ್ರಿ ಹೇಳ್ರಲ್ಲ ನೀವ.
ಈಗ ಪಂಚಾಯತ್ ಅವ್ರಿಗೆ ಇದನ್ನೆಲ್ಲ ಜನ ಸ್ವಚ್ಛ ಮಾಡ್ತಾ ಹೇಳಿದಿರಿ ನೀವು?
ನಾವು ಹೇಳಿದೇವ್ರಿ,
ಎಲ್ಲಾ ತರದ್ ಹೇಳಿದೇವ್ರಿ, ಎಲ್ಲಾರು ಹೇಳಿದೇವ್ರಿ ನಾವು.
ಹಾಂ
ನಾವು ಹೇಳಿದ್ವಿ.
ಜಟ್ಟಪುರಪದವ್ರ ಎಲ್ಲಾರು ಕೂಡಿ ಹೇಳಿದೆವು.
ಹಾಂ
ಮಾವಿನ ದಾದಾಗೂ ತಿಳಿಸಿದ್ವಿ, ಅವರು ಹೇಳ್ರಿ ಎಷ್ಟ್ ಸಲ, ಆದ್ರೂ ಬಿ
ಹಾಂ
ಇನ್ನೂ ಆದ್ರೂ ಭೀ ಹೇಳ್ತೇವ್ರಿ ಅವ್ರಿಗೆ,
ಕೇಳಲಿಲ್ಲ ಅವ್ರು.
ಹಾಂ
ಇನ್ನೂ ಆದ್ರೂ ಹೇಳ್ತೇವ್ರಿ ಕೇಳಿ.
ಇನ್ನೂ ಆದ್ರೂ ವಾರ ಹೇಳ್ತೇವ, ಇವ್ ಶಮ್ಮು ಅದೆಲ್ಲ ಐವತ್ತೈವತ್ತು ರೂಪಾಯಿ ತಗೋತಾರ್ರಿ ಖರೆ.
ಹಾಂ
ಅವ್ರೇನ್ ಮಾಡೋದಿಲ್ಲ, ನೀವು ನೀವು ಮಾಡ್ಕೊಳ್ಳೋದಂತಾರ್ರಿ. ನಾವ್ ರೊಕ್ಕನೂ ಕೊಡ್ತೇವ್ ಕೈಲಿಂದ, ಮಾಡಿ ಕೊಡ್ರಿ ಅಂದ್ವಿ, ಅದು ಇಲ್ಲ ಅಂತಾರ ಅವ್ರು.
ಹಾಂ
ಬರೀ ಪೌತಿಗಟ್ಟು ಬರ್ತಾರ ನೋಡ್ರಿ ಓಡಿ, ಮೂವತ್ತು ಕೊಡ್ರಿ ಐವತ್ತು ಕೊಡ್ರಿ ಅಂದ್ ಇದಷ್ಟ.
ಮನಿ ಹೊಲಸ್ ಆದ್ರಿ, ರೋಗ ಬಂದು ಸಾಯಕತ್ರ ಏನ್ ಮಾಡೋದು?
ದಂಧೆಗಾಗ್ಲಿ ಬಿಡ್ಲಿ, ಅವ್ರು ಕೊಡಬೇಕಾರ ನಾವು ಕಾಯಂ. ಅವ್ರೇನ್ ಒಟ್ಟ ದಾದ ಮಾಡೋದಿಲ್ಲ ಪಂಚಾಯತಿ ಅವ್ರು.
ನಿಮ್ಮ ಹೆಸರೇನ?
ಕುಂಡ್ರದು.
ಅವೈಜ್ಞಾನಿಕ ಕಟ್ಟಡ ಕಟ್ಟಿದ್ದಾರೆ. ನೀರು ಮುಂದೆ ಸಾಗದೆ ಇರೋದ್ರಿಂದ ಅಲ್ಲಿ ಹಂದಿಗಳು ಬಿದ್ದು ಮತ್ತಷ್ಟು ಕೊಳಚೆ ಮಾಡುತ್ತಿವೆ. ನೀರು ಮಲಿನಗೊಂಡು ಸೊಳ್ಳೆಗಳು ಉತ್ಪತ್ತಿಯ ತಾಣವಾಗಿದೆ. ಒಂದೇ ಕಡೆ ಸಂಗ್ರಹಗೊಂಡ ಕೊಳಚೆ ನಿತ್ಯ ಅಲ್ಲಿ ಸಂಚರಿಸುವ ಸ್ಥಳೀಯರು, ತರಕಾರಿ ವ್ಯಾಪಾರಸ್ಥರು ಪರದಾಡುವಂತಹ ಪರಿಸ್ಥಿತಿ ನೋಡಬಾರದಂತಾಗಿದೆ. ಪುರಸಭೆ ಸದಸ್ಯರಿಗೆ, ಅಧಿಕಾರಿಗಳಿಗೆ ಎಷ್ಟೋ ಬಾರಿ ತಿಳಿಸಿದರೂ ಏನೂ ಕ್ರಮ ಕೈಗೊಂಡಿಲ್ಲ. ಹೇಳ್ಬೇಕಲ್ಲ.
ಪಂಚಾಯತಿ ಅವ್ರಿಗೆ ಅಂಗಡಿಗೆ ಐವತ್ತು ಐವತ್ತು ರೂಪಾಯಿ ನಾ ಇದ್ದಕ್ಕಿದ್ದಂಗೆ ಹೇಳ್ತಾನೆಪ್ಪ.
ಹಾಂ
ಅಂಗಡಿಗೆ ಐವತ್ತು ಐವತ್ತು ಕೊಡ್ತೇವೆ, ಇಟ್ಟು ಎತ್ತರ ಮಾಡ್ರಿ ಅಂದೀವಿ.
ಹಾಂ ಹಾಂ
ಮ್ಯಾಲ ಹಾಕಿ ಬಿಡ್ರಿ, ಒಳಗೆ ಇಟ್ಟು ಎತ್ತರ ಮಾಡ್ರಿ, ಮನೆಗೆ ಅಂಗಡಿಗೆ ಐವತ್ತು ಕೊಡ್ತೇವೆ ಅಂದ್ರೆ ಕೇಳಿಲ್ರಿ ಅವ್ರು.
ಹಾಂ
ಮತ್ತು ಹಿಂಗೆ ಈ ನಮ್ನಿ ವಾಸನೆ.
ಇನ್ನಾದರೂ ಅಧಿಕಾರಿಗಳು ಈ ಕಡೆ ಗಮನವಹಿಸಿ ಸ್ವಚ್ಛಗೊಳಿಸಲು ಮುಂದಾಗಬೇಕು ಎಂದು ಇಲ್ಲಿಯ ತರಕಾರಿ ವ್ಯಾಪಾರಸ್ಥರು ಹಾಗೂ ಇಲ್ಲಿಯ ನಿವಾಸಿಗಳ ಆಗ್ರಹವಾಗಿದೆ. ಈ ಗಬ್ಬು ವಾಸನೆಯಿಂದಾಗಿ ಶ್ವಾಸಕೋಶದ ಹಲವಾರು ರೋಗ ಲಕ್ಷಣಗಳು ಕಂಡುಬರುತ್ತಿದ್ದು, ಈಗಾಗಲೇ ಡೆಂಗ್ಯೂ ತಾಂಡವವಾಡುತ್ತಿದೆ. ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತು ಜನರ ಸಂಕಷ್ಟಕ್ಕೆ ನೆರವಾಗಿ ಅವರ ಪ್ರಾಣಕ್ಕೆ ಕುತ್ತು ಬರುವುದನ್ನು ತಡೆಗಟ್ಟಬೇಕೆನ್ನುವುದೇ ಪ್ರಜಾರಾಜ್ಯ ಕನ್ನಡದ ವಿಶೇಷ ವರದಿ. ರಾಮಗೌಡ್ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಹುಕ್ಕೇರಿ.
ಅಲ್ಲಿ ಗಟರ ವಾಸನೆ ಏನಾಗತೈತ್ರಿ, ಆರು ವರ್ಷ ಆತ್ರಿ ಕಟ್ಟಡ ಕಟ್ಟಿ.
ಹಾಂ,
ಇದು ಎಲ್ಲ ಹೊಲಸು ವೇಸ್ಟೇಜ್ ಎಲ್ಲ ಉಳಿಯತೈತ್ರಿ. ಇಲ್ಲಿ ಹೊಲಸು ವಾಸ ಬರತೈತಿ. ನಾವಿಲ್ಲಿ ಅಂಗಡಿ ಹಚ್ತಾವು ವ್ಯಾಪಾರಕ್ಕೆ. ಹಾಂ, ನಾವು ಹೊಟ್ಟೆ ಸಲುವಾಗಿ ಏನಾರು ಮಾಡೋ ಅಂಗಡಿ ಹಚ್ಚಿರ್ತಾವೆ. ಖರೆ ಇದು ಹೊಲಸು ವಾಸನೆ ನಮ್ಗೆ ಉಲ್ಟಾ ರೋಗ ಬರತೈತಿ ಸರ್.
ಹೌದಾ? ಈ ಈ ವಿಷಯ ಸಂಬಂಧಪಟ್ಟ ನಿಮ್ಮಲ್ಲಿ ಪಂಚಾಯತಿ ಸದಸ್ಯರಿಗೆ ಅಧಿಕಾರಿಗಳು ಹೇಳಿದಿರಿ?
ಇದು ಹಾಂ ಎಲ್ಲ ಹೇಳಿದವ್ರು ಸರ, ಅರ್ಜಿ ಸದ ಕೊಟ್ಟಿದ್ದಾವೆ.
ನಮಗೇನು ಸಂಬಂಧ ಇಲ್ಲ ಅಂತಾರ್ರಿ.
ಹಾಂ
ಇಲ್ಲಿ ಮ್ಯಾಲ ಮಾರ್ಕೆಟ್ ಕಟ್ಟಿ ಕೊಡ್ತಾರಂತ ಹೇಳಿದಾರ್ರಿ, ಅದು ಮಾಡಲಿಲ್ಲ.
ಹಾಂ
ಎಲ್ಲ ಏನೂ ಅನುಕೂಲ ಇಲ್ರಿ ಸರ್.
ಅಲ್ಲ, ಇದು ತಾಲೂಕಾ ಪ್ಲೇಸ್ ಆಗಿ ಈ ರೀತಿ ವರ್ಷಾನುಗಟ್ಲೆ ಈ ರೀತಿ ಕೊಳಚೆ ಇಲ್ಲೇ ಇರ್ತೈತೆ. ಹೆಂಗೆ ನೀವು ವ್ಯಾಪಾರ ಮಾಡ್ತೀರಪ್ಪ ಹಿಂಗೆ?
ಸರ್, ಹೊಲಸು ವಾಸ ಹಂಗೆ ನಾವು ಟಾವೆಲ್ ಹಚ್ಚಿ ಮಟ್ಟಿಗೆ ಹಿಂಗೆ ಮಾಡ್ತಾವೆ. ಏನು ಈ ಜಾಗ ಮಾರ್ಕೆಟ್ ಬಿಟ್ಟು ಈ ಜಾಗ ಬಿಟ್ಟು ಬೇರೆ ಜಾಗನೂ ಇಲ್ರಿ. ಮೊದಲಿಂದ ಇದೇ ಜಾಗ ಐತಿ. ಹಿಂಗಾಗಿ ಎಲ್ಲ ಭಾಳ ತ್ರಾಸ ಐತಿ ಸರ್.